ಅನೇಕ ವಂದನೆಗಳು.
ದೂರಾಗುವುದು ಚರಿತರೆ, ನನ್ನ ಪಾದಗಳನ್ನು ಮುಟ್ಟಬೇಡ ಪಾಪಿಯೇ. ಸತ್ಯ ಸಂದರನೆಂದು ಜಗತ್ತು ನಿನ್ನನ್ನು ಸುಮ್ಮನೆ ಕೊಂಡಾಡುವುದು ಅಧಮಧಮ.
ಕೌಶಿಕ ಗುರುವರ, ಕೋಪಾವೇಶರಾಗಿ ತಮ್ಮ ಪವಿತ್ರ ಚರಣಗಳಿಂದ ನನ್ನನ್ನು ದೂರ ಮಾಡಿದರೇಕೆ? ನಾನು ಮಾಡಿದ ಅಪರಾಧವೇನು ಗುರುದೇವ?
ಪ್ರಭಾದವ, ಬಾಯಿ ಮುಚ್ಚ. ನನಗ ಪ್ರತಿ ಉತ್ತರವನ್ನು ಕೊಡುವೆಯ ಈಗ?
ಪೂಜ್ಯರೇ, ನನಗೆ ಶಾಪ ಕೊಡುವುದಕ್ಕೆ ನಾನು ಮಾಡಿದ ಅಪರಾಧವೇನು ಗುರುದೇವ? ದಯಮಾಡಿ ಶಾಂತತೆಯನ್ನು ಸಹಿಸಿ ಹೇಳಬೇಕು ಗುರುದೇವ.
ನೀನು ಏನೋ ಅಪರಾಧವನ್ನು ಮಾಡಿಲ್ಲವೋ?
ಸ್ವಾಮಿ ತಪ್ಪ ಸತ್ತಮ್ಮ, ಸ್ವಪ್ನದಲ್ಲಿಯೂ ಸಹ ತಮ್ಮ ದ್ರೋಹ ಚಿಂತನೆ ಮಾಡಿಲ್ಲ. ಇದಕ್ಕೆ ತಮ್ಮ ಪವಿತ್ರ ಚರಣಗಳೇ ಸಾಕ್ಷಿ ಗುರುದೇವ.
ಅನುಗ್ರಹಣಿ! ನಿನ್ನಷ್ಟಕ್ಕೆ ನೀನೇ ಮಹಾ ಸಂಪನ್ನನೆಂದು ಪಗಳುತ್ತಿರುವೆಯಲ್ಲ, ನನ್ನ ಆಶ್ರಮದಲ್ಲಿ ಮಕ್ಕಳಂತೆ ಇದ್ದ ಮೃಗಗಳನ್ನು ಏತಕ್ಕೆ ಸಂಹರಿಸಿದೆ?
ಮುನಿಕುಲ ತಿಲಕ, ಆ ಮೃಗಗಳು ನನ್ನ ಪ್ರಜೆಗಳಿಗೆ ಸಹಿಸಲು ಸಾಧ್ಯವಾದ ತಾಪಗಳನ್ನು ಕೊಟ್ಟಿದ್ದರಿಂದ ಸಂವರಿಸಿದನಲ್ಲದೆ ನನ್ನ ಮನಬೋಧನೆಗಾಗಿ ಅಲ್ಲ ಗುರುದೇವ. ಗುರುದೇವ, ಪ್ರಜರನ್ನು ಪುತ್ರರಂತೆ ಕಾಪಾಡುವುದು ರಾಜ್ಯ ಧರ್ಮವಲ್ಲವೇ? ದಯಮಾಡಿ ಇದೊಂದು ಅಪರಾಧವನ್ನು ಕ್ಷಮಿಸಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುವೆ ಗುರುದೇವ.
ಅದು ಇರಲಿ, ನೀನು ಮೃಗಯಾ ವಿಹಾರದಿಂದ ತಡೆದು ಎಂದು ನನ್ನ ಆಶ್ರಮದ ಕನ್ಯೆಯರು ನಿನ್ನ ಮನಮೋದನೆಗಾಗಿ ಸಂಗೀತ ಅಭಿನಯಗಳನ್ನು ತೋರಲಾಗಿ ಸಂತುಷ್ಟರಾಗಿ ಅವರು ಬೇಡಿದ ಅಭಿಷ್ಟವನ್ನು ಪೂರ್ಣ ಮಾಡುವೆನೆಂದು ಪಗಡಿ ಆಮೇಲೆ ಅವರ ಹೃತ್ಕತವನ್ನು ತಿಳಿದುಕೊಂಡು ಅವರಿಚ್ಛೆಯನ್ನು ತುಚ್ಛೀಕರಿಸಿ ಸೇವಕರಿಂದ ದೂಡಿಸಿ ಅವಮಾನ ಮಾಡಿದ ಕಾರಣವೇನು?
ದಯಾಸಾಗರ, ಇದರಲ್ಲಿ ಕಿಂಚಿತನಾತ್ಮವಾದರೂ ನನ್ನ ದೋಷವೇನೂ ಇಲ್ಲ. ಅವರಿಗೆ ನಾನು ಯಾವ ಅಪಮಾನವನ್ನು ಮಾಡಲು ಬಯಸಿದವನಲ್ಲ. ಆ ಮಂಕುಮತಿಗಳಿಗೆ ಹರಿಷತ್ತನಾಗಿ ಧರ್ಮವಿರುದ್ಧವಾಗದ ಬೇಡಿದ ಬಹುಮಾನವನ್ನು ಕೊಡುವೆನೆಂದ ಮಾತ್ರಕ್ಕೆ ಅವರು ನನ್ನಲ್ಲಿ ಧನ ಕನಕ ವಸ್ತ್ರಾಭರಣಗಳನ್ನು ಯಾಚಿಸದೆ ಅವರು ನನ್ನ ಅಂಗ ಸಂಗವನ್ನು ಇಚ್ಛಿಸದರೆ ಅವರನ್ನು ಸೇರುವ ಬಗೆಯಂತು ಗುರುದೇವ? ಸುಜ್ಞರಾದ ತಾವೇ ವಿಚಾರ ಮಾಡಿ ಗುರುದೇವ.
ಬಾಳಂಬರ್ಯ!
ಅವರಿಗೆ ವಚನ ಕೊಟ್ಟಂತೆ ಅವರನ್ನು ಸೇರಿ ಸೌಖ್ಯ ಹೊಂದು. ಇಲ್ಲವಾದರೆ ಸತ್ಯ ಭ್ರಷ್ಟನಾದನೆಂದು ಪಗಳಿ ಬಿಡು.
ಪೂಜ್ಯರೇ, ಅವರು ಅದನ್ನೊಂದು ಬಿಟ್ಟು ನನ್ನ ಸಕಲ ಸಾಮ್ರಾಜ್ಯ ಐಶ್ವರ್ಯವನ್ನು ಕೇಳುತ್ತರೂ ಕೊಡುತ್ತಿದ್ದೆ. ಇಲ್ಲವೆಂದು ಯಾವ ಕಾಲಕ್ಕೂ ಹೇಳುತ್ತಿರಲಿಲ್ಲ ಗುರುದೇವ.
ಏನೋ ನಪಾರ, ನುಡಿದ ಮಾತಿಗೆ ತಪ್ಪಿದ ನೀನು ಅನಂತ ನಿನ್ನ ಸಾಮ್ರಾಜ್ಯವನ್ನು ಕೊಡ್ತೀಯೋ ನಾ ಬೇರೆ ಕಾಣೆ. ಅವರು ನಿನ್ನ ಸರ್ವ ಸಾಮ್ರಾಜ್ಯವನ್ನು ಬೇಡಿದ್ದರು ಕೊಡ್ತಿದ್ದೆ ಅಲ್ಲವೇ?
ನಿಸ್ಸಂದೇಹವಾಗಿ ಮುನಿಕುಲಾತ್ಮ.
ಹಾಗಾದ್ರೆ ಸ್ವಪ್ನದಲ್ಲಿ ನೀಡಿದ ರಾಜ್ಯವನ್ನು ಮೊದಲು ದಾನವಾಗಿ ನೀಡು.
ಒಪ್ಪಿದ ಗುರುದೇವ.
ಆಮೇಲೆ ಮುಂದಿನ ವಿಚಾರ. ಇಲ್ಲವೇ ಸ್ವಪ್ನದಲ್ಲಿ ನೀಡಿದ ರಾಜ್ಯವು ಸತಿ ಎಂದು ಬಗಳಿ ಬಿಡು. ಬಂದ ದಾರಿ ನಾವು ಮರಳಿ ಹೋಗುತ್ತೇನೆ.
ಪೂಜ್ಯರೇ, ಈ ಪೀಠವನ್ನು ಅಲಂಕರಿಸಬೇಕು.
ಆಗಬಹುದು.
ದಾನ ಸದನ ದುರಿತ ಚರಣ, ದಾನ ಸದನ ಚರಣ ಪಾವನ.